ಸನ್ನಿಧಾನದಲ್ಲಿ ತುಲಾಭಾರ ಮಾಡಿ ಒಂದು ಸಮರ್ಪಣೆ ಏನು ಮಾಡ್ತೇವೆ, ಅದು ಅನ್ನದಾನಕ್ಕೆ ಸಮರ್ಪಣೆಯಂತೆ ನಾವು ತಿಳ್ಕೊಂಡು ಮಾಡ್ತೇವೆ.
ಸರಿ ಸರ್,
ಅದು ಒಂದು ಅನುಗ್ರಹ ನಮಗೆ ಯಾವಾಗಲೂ ಗುರುಗಳು ಲಭ್ಯ ಮಾಡಿಕೊಟ್ಟಿದ್ದಾರೆ. ನಾವು ಹೋದರೆ ಅದರದೆಲ್ಲ ವ್ಯವಸ್ಥೆ ಮಾಡ್ತಾರೆ ಅಲ್ಲಿ.
very good, very good. Sir, ನಿಮಗೆ ಈಗ ಏಜ್ ಎಷ್ಟು ರೀ ಸರ್?
ಈಗ ನನಗೆ 71 ಪ್ರಾರಂಭ ಆಗಿದೆ.
71. ನೀವು ಸ್ಟಾರ್ಟ್ ಮಾಡಿದ್ದು 20-21ನೇ ವರ್ಷಕ್ಕೆ ಸ್ಟಾರ್ಟ್ ಮಾಡಿರಿ ಸರ್?
74ನೇ ಇಸ್ವಿ ಅಂದರೆ ಇವತ್ತಿಗೆ ಬರೋಬ್ಬರಿ 50 ವರ್ಷ ನೋಡಿ.
50ನೇ ಗೋಲ್ಡನ್ ಜೂಬ್ಲಿ.
ಹಾಂ, golden jubilee.
so Congratulation sir, ತಮ್ಮ Golden jubilee ಇಲ್ಲೇ ಕೊಡ್ತಾ ಇದ್ದೀನಿ ಸರ್.
Thank you.
50 ವರ್ಷ ನಿಮ್ಮ ಪಾಲಿಟಿಕ್ಸ್ ಜೀವನದೊಳಗೆ ನಿಮ್ಮ ಸ್ಟಾರ್ಟಿಂಗ್ ಇದ್ದ ರಾಜಕಾರಣ ಈಗಿನ ರಾಜಕಾರಣಕ್ಕೆ ಏನ್ರಿ ವ್ಯತ್ಯಾಸ ಅನ್ನಿಸ್ತದೆ ಸರ್?
ಭಾಳ ಜಗಜಾಂತರ ವ್ಯತ್ಯಾಸ ಇದೆ.
ಅದನ್ನು ಸ್ವಲ್ಪ ಹೇಳ್ರಿ ಪಬ್ಲಿಕ್.
ಹಿಂದಿನ ನಮ್ಮ ರಾಜಕಾರಣಿಗಳು ಭಾಳ ಶಾಂತ ರೀತಿಯಿಂದ ಜನರ ಕೆಲಸವನ್ನು ಮಾಡ್ತಾಯಿದ್ರು.
ಸರಿ
ಹಾಗೂ ಜನನೂ ಹಾಗೇ ಇದ್ದರು, ರಾಜಕಾರಣಿಗಳು ಹಾಗೇ ಇರ್ತಿದ್ರು.
ಸರಿ ಸರ್,
ರಾಜಕಾರಣಿಗಳು ಮನೆಗೆ ಜನ ಬಂದರೆ ಅವರಿಗೆ ಗೌರವಾನ್ವಿತವಾಗಿ ಕರ್ಕೊಂಡು ತಂದು ಕೂಡಿಸಿ ಅವರದೆಲ್ಲ ಕೆಲಸ ಮಾಡಿ ಕಳಿಸುವಂಥ ಪದ್ಧತಿ ಇತ್ತು. ಈಗಲೂ ಕೂಡ ಇದೆ.
ಸರಿ ಸರ್.
ಬಟ್ ವ್ಯತ್ಯಾಸ ಏನು ಅಂದರೆ, ಇವತ್ತಿನ ಜನರಿಗೆ
ಹ್ಞೂ
ಆದಷ್ಟು ಬೇಗ ಕೆಲಸ ಆಗಬೇಕು, ನಮ್ಮ ಮಾಡದೆ 10 ಮಾಡಿ 11ನೇದ್ದು ಅವನು ಮಾಡದೆ ಹೋದರೆ ಇವೇನು ಮಾಡ್ತಾನೆ ಅನ್ನುವಂಥ ಒಂದು ಭೇದ ಭಾವ ಬೆಳೆದು ಬಂದಿದೆ.
ಹಾಂ ಸರ್, ಹಾಂ ಸರಿ ಸರ್.
ಇಷ್ಟೇ ವ್ಯತ್ಯಾಸ. ಆಗಿನ ಜನರಿಗೆ ಒಂದು ಸಮಾಧಾನಕರವಾದಂಥ ವಾತಾವರಣ ಇತ್ತು.
ಹ್ಞೂ
10 ಮಾಡಿ 11ನೇದು ಆಗಲಿಲ್ಲ ಅಂದರೆ ಇರಲಿ, ಆಗಿರಲಿಕ್ಕಿಲ್ಲ ಅಂತ ಅವ್ರು ತಿಳ್ಕೊತಿದ್ರು.
ಹಾಂ ಸರ್,
ಬಟ್ ಇವತ್ತಿನ ಜನ 10 ಮಾಡಿ 11ನೇದು ಆಗಲಿಲ್ಲ ಅಂದರೆ ಆಮೇಲೆ ತಲೆ ಕೆಲಸ ಮಾಡ್ತಾನ ಅಂತ ಹಿಂಗೆ ಬೈಯುವಂಥ ಒಂದು ಪ್ರವೃತ್ತಿ ಏನದ, ಇದು ತಪ್ಪು, ಆಗಬಾರ್ದು ಆ ರೀತಿ.
ಸರಿ ಸರ್. ಹ್ಞೂ ಸರ್, ಹಾಂ
ಯಾಕಂದರೆ 10 ಮಾಡಿದಾಗ 11ನೇದು ಒಂದು ಆಗಿರಲಿಕ್ಕಿಲ್ಲ, ಏನಂತ ಪರಿ.
ಸರಿ ಸರ್.
ಆದರೆ ಅದು ಭೇದ ಭಾವ ಮಾಡೋದು, ಆಮೇಲೆ ಪಕ್ಷಾಂತರ ಮಾಡೋದು, ಒಮ್ಮೆ ಇವ್ರ ಕಡೆ ಹೋಗೋದು, ಒಮ್ಮೆ ಅವ್ರ ಕಡೆ ಹೋಗೋದು.
ಹ್ಞೂ ಇರಲಿ ಇರಲಿ.
ಆಗಿನ ಕಾಲದಾಗ ಹಾಗಿರಲಿಲ್ಲ. ಆಗಿನ ಕಾಲದಾಗ ಪ್ರಾಮಾಣಿಕವಾಗಿ ಅವ್ರ ಕಡೆ ಇದ್ದರೆ ಅವ್ರ ಕಡೆಯೇ ಇರ್ತಿದ್ರು, ಸಾಯೋ ತನಕನೂ ಅವ್ರ ಕಡೆಯೇ.
ಹಾಂ ಹಾಂ, ಅವ್ರ ಕಡೆನೇ ಇರ್ತದೆ ರೀ ಸರ್.
ಇವತ್ತು ಹಾಗಿಲ್ಲ. ಇವತ್ತು ಇವ ಕೆಲಸ ಬಿಡೋದು, ಮತ್ತೊಬ್ಬರ ಕಡೆ ಹೋಗೋದು, ಮತ್ತೊಬ್ಬರು ಬಿಡೋದು. ಇದು ಈ ಒಂದು ತಮ್ಮ ಒಂದು ಅವಕಾಶ ಎಲ್ಲಿ ಒಳ್ಳೆಯ ಅಧಿಕಾರ ಸಿಗ್ತದೆ ಅಲ್ಲಿ ಹೋಗುವಂಥ ಪ್ರವೃತ್ತಿ ರಾಜಕಾರಣಿಗಳಿಗೂ ಬೆಳೆದದು, ಜನರೊಳಗೂ ಬೆಳೆದದು.
ಹಾಂ ಸರಿ ಸರ್.
ಇದರಿಂದ ಈ ಪ್ರಜಾಪ್ರಭುತ್ವದೊಳಗೆ ಬಹಳಷ್ಟು ನಮಗೆ ಸಮಸ್ಯೆಗಳು ಉದ್ಭವ ಆಗ್ತಾವೆ.
ಉದ್ಭವ ಆಗ್ತಾವೆ. ಸರ್, ಇನ್ನೊಂದು ವಿಷಯ, 50 ವರ್ಷಗಳ ಹಿಂದಿನ ನಿಮ್ಮ ರಾಜಕಾರಣದಲ್ಲಿ ಈಗಿನ ರಾಜಕಾರಣದಲ್ಲಿ ಕರಪ್ಷನ್ ಹ್ಯಾಂಗೆ ಅನಿಸುತ್ತೆ ಸರ್? ಅವಾಗ ಹೆಚ್ಚಿಗಿತ್ತು, ಈಗ ಹೆಚ್ಚಿಗಿದೆ ಒಂದು
ಇಲ್ಲ ಇಲ್ಲ, ಕರಪ್ಷನ್ನು ಇದು ಯಾವಾಗಲೂ ಬೆಳ್ಕೋತ ಬಂದಂಥ ಒಂದು ಪದ್ಧತಿನೇ ಆಗಿಬಿಟ್ಟಿದೆ.
ರೋಗ. ಹ್ಞೂ
ಕಾರಣ ಏನು ಅಂದರೆ ಹಿಂದೆ ಕರಪ್ಷನ್ನು ಭಾಳ ಕಡಿಮೆ ಇತ್ತು. ಅಗದಿ ಹೇಗೆ ಅಂತಂದರೆ ನನಗೊಬ್ಬರು ಎಕ್ಸ್ಪ್ಲೇನ್ ಮಾಡ್ತಿದ್ರು, ಏನು ರೀ ನಾವು ಆವಾಗ ಕೆಲಸ ಮಾಡಿಕೊಡ್ತಿದ್ದೆವು, ಅವ್ರು ಏನು ಕೊಡ್ತಾರೆ ಸುಮ್ಮ ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಿದ್ದೆವು, ನಾವು ಕೊಡಬೇಕು ಅಂತ ಕರಾರು ಮಾಡ್ತಿದ್ದಿದ್ದಿಲ್ಲ.
ಹ್ಞೂ ಹ್ಞೂ ಹಾಂ ಸರ್.
ಅದನ್ನು ಮಾಡಿದ ಮೇಲೆ ಕೆಲವು ಸಂತೋಷದಿಂದ ಇದು ತೋರಿ ಸರ ಕೆಲಸ ಮಾಡಿಕೊಟ್ಟಿರಿ ಅಂತ ಏನು ಕೊಡ್ತಿದ್ರು ಅದನ್ನು ಸಂತೋಷದಿಂದ ಸ್ವೀಕಾರ ಮಾಡ್ತಿದ್ದೆವು. ಬಟ್ ಇವತ್ತು ಒಂದು ಏನಾದರೂ ಕೆಲಸಕ್ಕೆ ಹೋದರೆ ಇಷ್ಟು ಅಂತ ಕರಾರು ಮಾಡ್ತಾರೆ, ಕೊಡಲೇಬೇಕು ಅಂದರೆ ನಿಮ್ಮ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಆಗೋದಿಲ್ಲ ಅಂತೇಳಿ.
ಸರಿ ಸರ್. ಹ್ಞೂ ಎಷ್ಟು ಕೊಡಲೇಬೇಕು. ಹಾಂ, ಸರಿ ಸರ್.
ಹಿಂದೆ ನಾವು ಬೆಂಗಳೂರಿಗೆ ಹೋದರೆ ಬೆಂಗಳೂರು ಜನ ನಮಗೆ ಬರೀ ಕಾಫಿ ಕುಡಿಸಿ ಕೆಲಸ ಮಾಡ್ತಿದ್ರು.
ಹ್ಞೂ ಹಾಂ ಹ್ಞೂ
ಇವತ್ತು ಕಾಫಿ ಅಷ್ಟೇ ಅಲ್ಲ, ದುಡ್ಡನ್ನೂ ತಗೋತಾರೆ, ಕಾಫಿನೂ ಕುಡಿತಾರೆ, ಊಟನೂ ಮಾಡ್ತಾರೆ, ತಿಂತಾರೆ, ಕುಡಿತಾರೆ, ಎಲ್ಲ ಮಾಡ್ತಾರೆ.
ಸರಿ ಸರ್.
ಆದರೂ ಕೆಲಸ ಆಗ್ತದೋ ಇಲ್ಲೋ ಅನ್ನುವಂಥ ಒಂದು ಭರವಸೆ ಇಲ್ಲ.
ಇಲ್ಲ ಆಗುತ್ತಾ.
ಇದಕ್ಕೆ ಕಾರಣ ಏನು ಅಂದರೆ ಬೆಳೆದಂಥ ಇದು ಭ್ರಷ್ಟಾಚಾರ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ.
ಹಾಂ ಸರ್. ಹಾಂ ಸರ್. ಹ್ಞೂ ಸರಿ ಸರ್.
ಹಿಂದೆ ರಾಜಕಾರಣಿಗಳು ಭ್ರಷ್ಟರು ಇರ್ತಿರಲಿಲ್ಲ.
ಹ್ಞೂ
ಇವತ್ತು 40% ಕಮಿಷನ್ ಅನ್ನುವಂಥ ಒಂದು ಶಬ್ದ ಉದ್ಭವ ಆಗಿದೆ ರಾಜಕಾರಣಿಗಳಿಂದ.
ರಾಜಕಾರಣಿಗಳಿಂದ.
ಅಧಿಕಾರಿಗಳು ರಾಜಕಾರಣಿಗಳು ಕೂಡಿಯೇ ಇವತ್ತು ಭ್ರಷ್ಟಾಚಾರ ಮಾಡಲಿಕ್ಕಂಥ ಪರಿಸ್ಥಿತಿ ಇರುವುದರಿಂದ ಇದು ನಮಗೆ ಉತ್ತಮವಾದಂಥ ವಾತಾವರಣ ಇನ್ನು ಮುಂದೆ ಸಿಗ್ತದೋ ಇಲ್ಲೋ ಅಂಥ ಒಂದು ದುರ್ದೈವ ನಮ್ಮದಿದೆ.
ಸರಿ ಸರ್. ಹ್ಞೂ ಸರಿ ಸರ್. ಈಗ 50 ವರ್ಷಗಳಲ್ಲಿ ಎಷ್ಟು ನಿಮ್ಮ ಸರ್ವಿಸ್, ನಿಮ್ಮ ಜೀವನದೊಳಗೆ ಇದರೊಳಗೆ ನೀವು ಕಂಡಂಥ ಒಳ್ಳೆಯ ರಾಜಕಾರಣಿಗಳು ಯಾರಾದರೂ ಇದ್ದರೆ ಹೆಸರು ತಗೊಳ್ತೀರಿ ಅನ್ಸುತ್ತೆ? 50 ವರ್ಷ.
ತಮಗೆಲ್ಲ ಗೊತ್ತಿದ್ದಂತೆ ಹಿಂದೆ BM ಪಾಟೀಲರು ಅಂತ ಹೇಳಿ ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಸಚಿವರಾಗಿ ಕೆಲಸ ಮಾಡಿದಂಥವರು.
ಹಾಂ ಸರ್. ಸರಿ ಸರ್.
ಅವರು ಯಾರ ಕಡೆಯಿಂದನೂ ಹಣ ಸ್ವೀಕಾರ ಮಾಡ್ತಿರಲಿಲ್ಲ.
ಸರಿ ಸರ್.
ಅವರು ತಮ್ಮ ಮನೆಯೊಳಗೆ ಒಂದು ಕುರ್ಚಿ ಹಾಕೊಂಡು ಕೂಡ್ತಿದ್ದರು. ಬಂದವರಿಗೆ ಎದ್ದು ನಿಂತು ಗೌರವದಿಂದ ಕರೆದು ಸನ್ಮಾನ ಮಾಡಿ ಒಳಗೆ ಕೂಡಿಸಿ ಒಂದು ಕಪ್ ಚಹಾ ಕುಡಿಸಿ ನಿಮ್ದೇನು ಕೆಲಸ ಅದ ಅಂತ ಹೇಳಿ ಕಳಿಸ್ತಿದ್ರು.
ಸರಿ ಸರ್.
ಅವರಿಗೆ ಒಂದು ಸುಯೋಗ ಏನು ಅಂದರೆ BLDE ಸಂಸ್ಥೆ ಅದರ ಕಾರ್ಯದರ್ಶಿಗಳಾಗಿ ಅವರು ಆಯ್ಕೆಯಾಗಿದ್ದರಿಂದ ಆ ಒಂದು ಸಂಸ್ಥೆಯನ್ನು ಇವತ್ತು ಜನರಿಗೆ ಅರ್ಪಣೆ ಮಾಡಿದ್ದಾರೆ.
ಹಾಂ ಸರ್. ಹಾಂ
ತಮಗೆ ಗೊತ್ತು ಎಷ್ಟು ಅಭಿವೃದ್ಧಿ ಪರವಾಗಿ ಅದು ಬೆಳೆದಿದೆ, ಜನರಿಗೆ ಎಷ್ಟು ಅನುಕೂಲ ಆಗಿದೆ.
ಸರಿ ಸರ್. ಸರಿ ಸರ್.
ಆದರೆ ಅವರು ಒಂದು ಅಲ್ಲಿ ಹಾಕಿಕೊಟ್ಟಂಥ ಒಂದು ಫೌಂಡೇಶನ್ ಆ ಚೆನ್ನಾಗಿ ಇವತ್ತು ಅದು ಅಭಿವೃದ್ಧಿ ಆಗಲಿಕ್ಕೆ ಕಾರಣ ಆಯಿತು.
ಹಾಂ ಸರ್. ಹಾಂ ಸರ್.
ಅದೇ ರೀತಿ ಗುಡದಿನ್ನಿಯವರು DCC bank ಬೆಳೆಸಿದರು.
ಗುರುದೇವ್ರು. ಹಾಂ
ಅವರು ಕೂಡ ಜನಸೇವೆ ಮಾಡಿದಂಥವರು. ಅವರು ಯಾರ ಕಡೆಯಿಂದನೂ ಒಂದು ಪೈಸಾ ಹಣ ರಿಸೀವ್ ಮಾಡ್ತಿರಲಿಲ್ಲ.
ಹಾಂ ಹಾಂ
ಬಹುಶಃ ಹಿಂದಿನ ಜನ ಈ ಭ್ರಷ್ಟಾಚಾರದ ಬಗ್ಗೆ ಬಹಳಷ್ಟು ಅವರು ನೆಗ್ಲಿಜೆನ್ಸ್ ಇತ್ತು. ಅದ್ರ ಬಗ್ಗೆ ಅವರು ತಲೆನೇ ಕೆಡಿಸುತ್ತಿರಲಿಲ್ಲ, ದುಡ್ಡೇ ಕೇಳ್ತಿರಲಿಲ್ಲ ಯಾರಿಂದು.
ಹೌದು ಸರ್. ಹೌದು ಸರ್.
ಈಗ ನಾವು ಏನಾದರೂ ಕೆಲಸಕ್ಕೆ ಹೋದರೆ ನಮಗೆ ಒಂದು ಕಾರ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ನಮ್ಮ ಕೆಲಸ ಮಾಡ್ಕೊಂಡು ತಂದು ಬಿಟ್ಟು ಹೋಗುವಂಥ ಒಂದು ಪ್ರವೃತ್ತಿ ಆವಾಗಿತ್ತು.
ಪ್ರವೃತ್ತಿ ಇತ್ತು ರೀ ಸರ್.
ಬಟ್ ಇವತ್ತು ನಾವು ಹೋಗಿ ಇಲ್ಲ ಅದರ್ ಇವತ್ತು ಮಾಡ್ತಾರೆ ಎಷ್ಟೋ ಜನ.
ಹ್ಞೂ
ಆದರೆ ಅಧಿಕಾರಿಗಳು ದುಡ್ಡಿರಲಾರ್ದೆ ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ಯಾರು ಕಾರಣರು?
ಹ್ಞೂ
ಇವತ್ತು ಸರ್ಕಾರ ಎಲ್ಲರೂ ಅಭಿವೃದ್ಧಿ ಕಾರ್ಯಗಳಿಗಾಗಿ ಎಲ್ಲ ಶಾಸಕರಿಗೆ, ಸಂಸದರಿಗೆ ಹಣವನ್ನು ನಿಗದಿ ಮಾಡಿದೆ ಅಭಿವೃದ್ಧಿ ಸಲುವಾಗಿ.
ಹಾಂ ಸರಿ ಸರ್.
ಈಗ ಉದಾಹರಣಾರ್ಥವಾಗಿ ಸಂಸದರಿಗೆ 5 ಕೋಟಿ ರೂಪಾಯಿ ಪ್ರತಿ ವರ್ಷ ಸಿಗ್ತದೆ, ಶಾಸಕರಿಗೆ 2 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳೇ, ಅದು MLA fund, MP fund ಅಂತಾರೆ ಅದಕ್ಕೆ.
ಸರಿ ಸರ್. ಹಾಂ ಸರ್.
ಆ ಫಂಡ್ ಸಿಕ್ಕಾಗ ಆ ಫಂಡನ್ನು ಅವರು ಕೊಡ್ತಾರೆ, ಅದರಲ್ಲಿ ಅವ್ರು ಏನೂ ಕೇಳೋದಿಲ್ಲ.
ಹಾಂ ಹಾಂ ಸರ್.
ಆದರೆ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಅಧಿಕಾರಿಗಳು ರಿಲೀಸ್ ಮಾಡಬೇಕಾದ್ರೆ ದುಡ್ಡು ಕೇಳ್ತಾರೆ.
ದುಡ್ಡು ಕೇಳಿದ್ರು. ಹಾಂ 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 ಹಾಂ
ಇದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಇದು ಕೂಡ ಹೋಗಬೇಕು.
ಸರಿ ಸರ್.
ಆಮೇಲೆ ಜನರಲ್ಲೂ ಇದು ಒಂದು ತಪ್ಪಿದೆ, ಸುಮ್ಮನೆ ಏನೋ ಒಂದು ನೆವ ಹೇಳಿಬಿಟ್ಟು ದುಡ್ಡು ತಗೊಳ್ಳುವಂಥ ಒಂದು ಪ್ರವೃತ್ತಿನೂ ಇದೆ.
ಹ್ಞೂ
ಇವತ್ತು ಇನ್ನೊಂದು ನಮ್ಮ ಕಣ್ಣಿಗೆ ಕಾಣಿಸುವಂಥದ್ದು ಖಾದಿ ಸ್ವಾಭಿಮಾನದ ಹಾದಿ ಅಂತ ಹಿಂದೆ ಗಾಂಧೀಜಿಯವರಿದ್ದಾಗ ಹೇಳಿದರು.
ನಾನು ಜನರಲ್. ಹ್ಞೂ ಹಾಂ ಸರ್.
ಆದರೆ ಇವತ್ತು ಖಾದಿ ಸ್ವಾಭಿಮಾನದ ಹಾದಿ ಹೋಗೇ ಬಿಟ್ಟಿದೆ. ಅದು ಖಾದಿ ಅಂದರೆ ಭ್ರಷ್ಟಾಚಾರದ ಕೂಪ ಆಗಿಬಿಟ್ಟಿದೆ.
ಹೋಗೇ ಬಿಡು. Right right right.
ಖಾದಿಯನ್ನು ನಾವು ಬೆಳೆಸಿದ್ದೀವು ಅಂದರೆ ಇವತ್ತು ಎಷ್ಟೋ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಸಿಗ್ತಿತ್ತು ಹಳ್ಳಿ ಊರು ಜನರಲ್ಲಿ.
ಸರಿ ಸರ್.
ಹಳ್ಳಿ ಊರೊಳಗಿರ್ತಕ್ಕಂಥ ಎಲ್ಲ ಖಾದಿ ಗ್ರಾಮೋದ್ಯೋಗಗಳು ಮುಚ್ಚಿ ಹೋಗ್ಬಿಟ್ಟಿವೆ ಇವತ್ತು.
ಸರಿ ಸರ್.
ಸರ್ಕಾರ ಖಾದಿ ಗ್ರಾಮೋದ್ಯೋಗವನ್ನು ಬಳಸೋಕೊಂದು ಪ್ರಯತ್ನ ಮಾಡ್ತಿದೆ. ಖಾದಿ ಗ್ರಾಮೋದ್ಯೋಗ ರಾಜ್ಯ ಆಡಳಿತ ಮಂಡಳಿ ಇದೆ, ಖಾದಿ ಆಯೋಗ ಅಂತ ಕೇಂದ್ರ ಸರ್ಕಾರದಿದೆ.
ಹ್ಞೂ ಹಾಂ ಸರ್.
ಅನೇಕ ಥರಥರದ ಬಟ್ಟೆಗಳನ್ನು ಉಪಯೋಗ ಮಾಡುವಂತಹ ಮಷಿನರಿಗಳು ಕೂಡ ಬಂದಿವೆ.
ಸರಿ ಸರ್.
ಆದರೂ ಕೂಡ ಇವತ್ತು ಖಾದಿ ಎಲ್ಲಿಯೂ ಯಾವ ಹಳ್ಳಿಗಳೊಳಗೂ ನಿಮ್ಗೆ ಕಾಣಿಸೋದಿಲ್ಲ.
ಇದು ಕಾಣಿಸೋದಿಲ್ಲ ರೀ.
ಇದರಿಂದ ಏನಾಗಿಬಿಟ್ಟಿದೆ, ಖಾದಿ ಹೋದ ಮೇಲೆ ಅಲ್ಲಿ ಸ್ವಾಭಿಮಾನದ ಹಾದಿನೂ ಕೂಡ ಹೋಗಿಬಿಟ್ಟಿದೆ.
ಹ್ಞೂ ಸರಿ ಸರ್. ಸರಿ ಸರ್. ಈಗ ಸರ್, ನೀವು ಇಲ್ಲಿ ಬಿಜಾಪುರದ BM Patil Gudadinni ಸಾಹೇಬ್ರ ಹೆಸರು ತೊಗೊಂಡ್ರಿ ಸರ್. ಸ್ಟೇಟ್ ಲೆವೆಲ್ದೊಳಗೆ ಅಂಥವ್ರು 50 ವರ್ಷನೊಳಗೆ ಅತಿ ಒಳ್ಳೆಯ ಒಂದು ರಾಜಕೀಯ ವೃತ್ತಿ ಹೊಂದಿದವರು ಯಾರಾದರೂ ಲೀಡರ್ಸ್ ತಮ್ಮ ಕಣ್ಣಿಗೆ ಬಂದಾರೆ ಸರ್?
ರಾಮಕೃಷ್ಣ ಹೆಗಡೆಯವರು 1983ನೇ ಇಸುವಿಯಲ್ಲಿ ಅವರು ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಸ್ವೀಕಾರ ಮಾಡಿದರು.
ರಾಮಕೃಷ್ಣ ಹೆಗಡೆ ಸರ್. ಸರಿ ಸರ್.
ಅವರು ಮೌಲ್ಯಾಧಾರಿತ ರಾಜಕಾರಣಿ ಅಂತ ಹೆಸರಿತ್ತು.
ಹಾಂ ಸರ್.
ಅವರಿಗೆ ಅತ್ಯಂತ ಪ್ರಿಯವಾದಂಥವರು ನಮ್ಮ ವೀರೇಂದ್ರ ಪಾಟೀಲರು ಕೂಡ, ಅವರು ಕೂಡ ಮೌಲ್ಯಾಧಾರಿತ ರಾಜಕಾರಣಿಗಳೇ.
ವೀರೇಂದ್ರಪ್ಪ. ಸರಿ ಸರ್.
ಇವರಿಬ್ಬರಿಗೂ ಲವಕುಶ ಅಂತ ಹೆಸರಿತ್ತು, ಅಷ್ಟು ಫೇಮಸ್ ಆಗಿ ಬೆಳೆದವರು.
ರೈಟ್ ಸರ್. ಹ್ಞೂ
ಅವರಿದ್ದಾಗ ಯಾವುದೇ ಒಂದು ವಾತಾವರಣ ಇರಲಿಲ್ಲ ಆ ಟೈಪು.
ಹಾಂ ಸರ್.
ಬಟ್ ಮುಂದೆ ಬರ್ತಕ್ಕಂಥ ಈ ಏನು ಕೊಲಬ್ರೇಷನ್ ಅಂದರೆ ಅಲೈನ್ಸ್ ಗೌರ್ಮೆಂಟ್ ಬರಲಿಕತ್ತು, ಆವಾಗ ಇದು ಭ್ರಷ್ಟಾಚಾರಕ್ಕೆ ಹಾದಿಯನ್ನು ಮಾಡಿಕೊಡ್ತು ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಯಿತು.
ಸರಿ ಸರ್. ಸರಿ ಸರ್.
ಕಾರಣ ಏನು ಅಂದರೆ ಅಲೈನ್ಸ್ ಗೌರ್ಮೆಂಟ್ ಅಂದರೆ ಬೇರೆಯವರು ಇವ್ರಿಗೆ ಹೆಲ್ಪ್ ಮಾಡೋದು.
ಹಾಂ ಹಾಂ
ಅಂತಹ ಸಂದರ್ಭಗಳು ಬಂದಾಗ ಜನ ಭ್ರಷ್ಟಾಚಾರಕ್ಕೆ ಹಾದಿ ಮಾಡಿಕೊಟ್ರು. ಅದೇ ಇವತ್ತು ನಾವು UPA ಗೌರ್ಮೆಂಟದಲ್ಲಿಯೂ ನೋಡ್ತೀವಿ. ರಾಜ್ಯ ಅನೇಕ ಸರ್ಕಾರಗಳು ರಚನೆ ಮಾಡುವಾಗ ಹಿಂದೆ ನಾವು JDS ಮತ್ತು ಕಾಂಗ್ರೆಸ್, JDS BJP ಹೀಗೆ ಅಲಯನ್ಸ್ ಗೌರ್ಮೆಂಟ್ ಬಂದಾಗ ಸಾಕಷ್ಟು ಭ್ರಷ್ಟಾಚಾರ ಏನು ಬೆಳೀತು.
ಹಾಂ ಸರ್.
ಬಟ್ ಒಂದು ಸಲ ಅದು ಬೆಳೀತು ಅಂದ್ರೆ, ಅದು ರುಚಿ ಕಂಡ್ರು ಅಂದ್ರೆ ಅದನ್ನು ಯಾರೂ ಬಿಡೋದಿಲ್ಲ ರೀ, ಅದಕ್ಕೆ ಬೆನ್ನತ್ತಿ ಹೋಗ್ಬಿಡ್ತಾರೆ.
ಹಾಂ ಬಿಡು, ಅದಕ್ಕೆ ಬೆನ್ನತ್ತಿ ಹೋಗ್ಬಿಡ್ತಾರೆ.
ಇವತ್ತಿಗೂ ಎಷ್ಟೋ ಜನ ಒಂದು ಪೈಸಾ ಸ್ವೀಕಾರ ಮಾಡದೆ ಕೆಲಸ ಮಾಡುವಂಥ ರಾಜಕಾರಣಿಗಳು ಇದ್ದಾರೆ, ದುಡ್ಡು ತೊಗೊಂಡು ಮಾಡುವಂಥ ರಾಜಕಾರಣಿಗಳು ಇದ್ದಾರೆ.
ಹ್ಞೂ ಸರಿ ಸರ್.
ಆದರೆ ಅವ್ರನ್ನ ವೈಯಕ್ತಿಕವಾಗಿ ನಾವು ಕಂಡುಹಿಡಿಯೋದು ಭಾಳ ಕಷ್ಟ.
ಕಷ್ಟ
ಅಲ್ಲಿ ಅವ್ರ ಜೊತೆಗೆ ನಾವು ಏನಾದ್ರು ಸಂಪರ್ಕಕ್ಕೆ ಹೋದಾಗಿನೇ ನಮ್ಗೆ ಗೊತ್ತಾಗ್ಬೋದು.
ಗೊತ್ತಾಗೋದು ರೀ. ಹಾಂ
ಜನನೂ ಕೂಡ ಭ್ರಷ್ಟಾಚಾರ ನಿಲ್ಲಿಸಬೇಕಾದ್ರೆ ಇವರು ಕೂಡ ರೊಕ್ಕ ಕೊಡಬಾರ್ದು ರೀ ಯಾರಿಗೂ.
ಅದೇ
ಕೊಡ್ಲಾರ್ದೇ ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾದ್ರೆ ಹೋಗಲಿ ಅಂತ ಬಿಡಬೇಕು. ಬಟ್ ಇವರು ಬಿಡೋದಿಲ್ಲ.
ಎಸ್ ಸರ್.
ಇವರು ಏನಾಗ್ತದೆ, ನಮ್ಮ ಕೆಲಸ ಕೊಟ್ಟೆ ಅಂದರೆ ಇವತ್ತಿನ ಕೆಲಸ ಇವತ್ತೇ ಆಗ್ಬೇಕಾದ್ರೆ ನಾವು ದುಡ್ಡು ಕೊಟ್ಟು ಬಿಡ್ಬೇಕು, ಹೋಗಲಿ ಇವತ್ತು 1000 ಹೋಗಲಿ 2000 ಹೋಗಲಿ ನಮ್ಮ ಕೆಲಸ ಆಗಬೇಕು ಒಂದು ಇದು
ಹಾಂ, ಕೊಟ್ಟೆ ಮಾಡಿಸ್ಕೊಳ್ಳೋಣ ಛಲ ರೀ ಇವರು. ಆಗ್ಬೇಕು ಅನ್ನೋದು ಜನರದ್ದು ತಪ್ಪು ರೀ ಇದ್ರೊಳಗೆ.
ಜನರದ್ದು ತಪ್ಪಿದೆ.
ಹಾಂ ಸರ್, ಇನ್ನೊಂದು ವಿಷಯ ಏನಂದ್ರೆ ಈಗೇನಾಗುತ್ತೆ ರೀ ಎಲೆಕ್ಷನ್ದೊಳಗೆ ಅಥವಾ ರಾಜಕಾರಣದೊಳಗೆ, ಒಮ್ಮೆ BJP ಅಂದರೆ ಹೆಸರನ್ನ ತೊಗೊಳ್ಳೋಲ್ಲ, ಒಮ್ಮೆ BJP ಅತಿ ಲೀಡ್ಲೇ ಬರುತ್ತೆ, ನೆಕ್ಸ್ಟ್ ಟೈಮ್ ಬಿದ್ದು ಹೋಗಿಬಿಡುತ್ತೆ, ಮತ್ತು ಕಾಂಗ್ರೆಸ್ ಬರುತ್ತೆ, ಮತ್ತು ಕಾಂಗ್ರೆಸ್ ಬಿದ್ದು ಹೋಗುತ್ತೆ, ಮತ್ತು BJP ಬರುತ್ತೆ ಸರ್. ಇಲ್ಲಿ ಚೇಂಜಸ್ ಎದ್ರ ಸಲುವಾಗಿ ಆಗ್ತದಂತ್ರಿ ಸರ್ ಈ ಸಲ?
ಮತದಾರ ಪ್ರಭುಗಳು ಭಾಳ ಬುದ್ಧಿವಂತರಿದ್ದಾರೆ ರೀ.
ಹಾಂ ಸರ್.
ಒಂದೇ ಸರ್ಕಾರಕ್ಕೆ ಭಾಳ ದಿವಸ ನಾವು ಆಡಳಿತ ನಡೆಸಲಿಕ್ಕೆ ಕೊಟ್ಟೇವು ಅಂದ್ರೆ ಅವರು ಭ್ರಷ್ಟಾಚಾರದ ಕೂಪಗಳಾಗ್ತಾರಂತ ಅವ್ರಿಗೂ ಈಗ ಗೊತ್ತಾಗ್ಬಿಟ್ಟಿದೆ ಪೂರ್ತಿ.
ಸರಿ ಸರ್.
ಅದಕ್ಕೆ ಅದನ್ನು ಬದಲಾವಣೆ ಮಾಡ್ಬೇಕಾತಂದ್ರೆ ಒಂದು ಸಲ ಆಡಳಿತ ಇವ್ರಿಗೆ ಕೊಡ್ತಾರೆ, ಒಂದು ಸಲ ಆಡಳಿತ ಅವ್ರಿಗೆ ಕೊಡ್ತಾರೆ.
ಹಾಂ ಸರ್.
ಹಿಂದೆಗೆ ನಿಮಗೆ ಬಹುಶಃ ನೋಡಿರ್ಬೋದು, ಈ ಹೂವಿನಹಿಪ್ಪರಗಿ ಮತಕ್ಷೇತ್ರದಲ್ಲಿ ಒಂದು ಸಲ ಸಾಸ್ನೂರು BS ಅವ್ರಿಗೆ ಕೊಡ್ತಿದ್ರು, ಒಂದು ಸಲ ಶಿವಪುತ್ರಪ್ಪ ದೇಸಾಯಿ ಅವ್ರಿಗೆ ಕೊಡ್ತಿದ್ರು.
ಹಾಂ ಸರ್. ಹಾಂ ಸರ್.
ಹಾಗೆ ಅನೇಕ ಮತಕ್ಷೇತ್ರಗಳಲ್ಲಿ ಬದಲಾವಣೆಗಳಾಗ್ತಾವೆ. ಉತ್ತಮವಾದಂಥ ಕೆಲಸ ಮಾಡ್ತಿದ್ರೆ ಅವರೇ ಆರಿಸಿ ಬರ್ತಾರೆ, ಅವು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ವರ್ಕ್ ಮಾಡ್ತಿರ್ತಾವೆ.
ಅವರೇ ಆರಿಸಿ ಬರ್ತಾರೆ.
ಇವರಿಬ್ಬರು ಉತ್ತಮವಾದಂಥ ಕೆಲಸ ಮಾಡ್ತಿದ್ರು, ಬಟ್ ಜನ ಒಮ್ಮೆ ಇವ್ರು ಲೈಕ್ ಮಾಡ್ತಿದ್ರು, ಒಮ್ಮೆ ಅವ್ರು ಲೈಕ್ ಮಾಡ್ತಿದ್ರು. ಅವರಿಬ್ಬರು ಒಳ್ಳೆಯವರೇ, ಕೆಲಸ ಮಾಡಿದಂತೂ ಒಳ್ಳೆಯವರೇ, ಬಟ್ ಅಲ್ಲಿ ಮತಪ್ರಭುಗಳು ಹಾಗಿದ್ದರು ಅಷ್ಟೇ.
ಸರಿ ಸರ್, ಸರಿ ಸರ್, ಸರಿ ಸರ್. ಈಗ ರಾಜ್ಯದ ಇದ್ರಿ ಸರ್, ಈಗ 10 ವರ್ಷದಿಂದ ಮೋದಿಯವರು ಸತತವಾಗಿ ಪ್ರಧಾನಮಂತ್ರಿಗಳಾಗ್ತಾ ಇದ್ದಾರೆ. ಈ ಸಲನೂ ಅವರೇ ಬರ್ತಾರಂತ ಅಜಂಪ್ಷನ್ ಮಾಡ್ತಾ ಇದ್ದಾವೆ ಎಲ್ಲ ಚಾನಲ್ಸ್ ಅಲ್ಲಿ ಎಲ್ಲ ಅಲ್ಲಿ. ಸರ್, ಈಗ ಮೋದಿಯವರ ಆಡಳಿತದ ಬಗ್ಗೆ ತಾವು ಕಂಡಂತೆ ಒಂದೆರಡು ಮಾತು ಹೇಳ್ತೀರಿ ಸರ್?
ಮೋದಿಯವರು 2014ರಲ್ಲಿ ಏನು ಅಧಿಕಾರವನ್ನು ಸ್ವೀಕಾರ ಮಾಡಿದರು, ಪ್ರಪ್ರಥಮವಾಗಿ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿದ್ದು ಇವು ಜಗತ್ತಿಗೆ ಗೊತ್ತಿದೆ.
ಸರಿ ಸರ್.
ಭಾರತ ದೇಶದ ಬಗ್ಗೆ ಹಿಂದೆ ಈ ವಿಶ್ವದಲ್ಲಿರ್ತಕ್ಕಂಥ ಅನೇಕ ರಾಷ್ಟ್ರಗಳು, ಅಮೇರಿಕ ಆಗಲಿ ರಷ್ಯಾ ಆಗಲಿ, ಅವು ನಮ್ಮನ್ನು ಅಂಜಿಸ್ತಿದ್ದು. ಆದರೆ ಇವತ್ತು ಭಾರತವನ್ನು ಕಂಡು ಅವು ಅಂಜುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ಮೋದಿಯವರಿಂದ.
ಸರಿ ಸರ್.
ಅಂದರೆ ನಮ್ಮ ಆಂತರಿಕ ಭದ್ರತೆಯನ್ನು ಚೆನ್ನಾಗಿ ಬೆಳೆಸಿದ್ದಾರೆ. ಈಗ ನಾವು ಯಾರಿಗೂ ಅಂಜುವ ಕಾರಣ ಇಲ್ಲ. ಆರ್ಥಿಕವಾಗಿ ನಾವು ಇವತ್ತು ಜಗತ್ತಿನ 5ನೇ ಸ್ಥಾನದಲ್ಲಿ ನಾವಿದ್ದೇವೆ. ಹಿಂದೆ 10ನೇ ಸ್ಥಾನದಲ್ಲಿದ್ದೆವು, ಇವತ್ತು 5ನೇ ಸ್ಥಾನದಲ್ಲಿದ್ದೇವೆ. ಇಷ್ಟು ಅಂತರದಿಂದ ಅವರು ಬೆಳೆಸ್ಕೊಂಡು ಬರಬೇಕಾದ್ರೆ ಅದರ ಹಿಂದೆ ಸಾಕಷ್ಟು ಅವರ ಶ್ರಮ ಇದೆ. ಆ ಒಬ್ಬ ಪ್ರಧಾನಮಂತ್ರಿ ನಿತ್ಯ ಬೆಳಗಿನ 5 ಗಂಟೆಗೆ ಎದ್ದು ಇಷ್ಟೆಲ್ಲ ಕೆಲಸ ಮಾಡಿ ಪ್ರಫುಲ್ಲಿತವಾಗಿ, ಹಿಂದೆ ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದರು ನೋಡ್ರಿ ಅವ್ರ ಮುಖ ಇಷ್ಟೆಲ್ಲ ಮಾಡಿ ಬಂದರೂ ಕೂಡ ಇನ್ನೂ ನಗುಮುಖದಲ್ಲಿದ್ದಾರೆ. ಕಾರಣ ಯೋಗ, ಅವರು ಯೋಗ ಮಾಡ್ತಿದ್ರು. ಯೋಗವನ್ನು ವಿಶ್ವಕ್ಕೆ ಪರಿಚಯ ಮಾಡಿದಂಥವರು ಯಾರಾದರೂ ಇದ್ದರೆ ಅದು ಮೋದಿಯವರು.
ಮೋದಿಯವರು.
ಭಾರತ ದೇಶದ ಧರ್ಮದ ಬಗ್ಗೆ ಎಲ್ಲರೂ ಪ್ರಚಾರ ಮಾಡಿದಂಥವ್ರು ಇದ್ದರೆ ಮೋದಿಯವರು. ಭಾರತ ಶಕ್ತಿಯನ್ನು ಪ್ರಚಾರ ಮಾಡಿದಂಥವ್ರು ಯಾರಾದರೂ ಅದು ಮೋದಿಯವರು.
ಮೋದಿಯವರು ಸರ್.
ಇವತ್ತು ಮೋದಿಯವರ ಬಗ್ಗೆ ಬೇರೆ ಪ್ರತಿಪಕ್ಷಗಳು ಟೀಕೆ ಮಾಡಬಹುದು, ಟೀಕೆ ಮಾಡುವಂಥದ್ದು ಎಲ್ಲರಿಗೂ ಒಂದು ಹಕ್ಕಿದೆ. ಆದರೆ ಆ ಟೀಕೆಯನ್ನು ಮಾಡುವಾಗ ದೇಶದ ಹಿತವನ್ನು ಕಾಯಬೇಕು. ಹಿಂದಕ್ಕೆ ನಮಗೆ ರಾಷ್ಟ್ರಪಿತಂಥ ಮಹಾತ್ಮ ಗಾಂಧಿಯವರಾಗಲಿ, ಡಾಕ್ಟರ್ ಅಂಬೇಡ್ಕರ್, ಸಂವಿಧಾನ ರಚನೆ ಮಾಡಿದಂಥ ಡಾಕ್ಟರ್ ಅಂಬೇಡ್ಕರ್ ಆಗಲಿ, ರಾಷ್ಟ್ರಕ್ಕೆ ಧಕ್ಕೆ ಆಗುವಂಥ ಕೆಲಸವನ್ನು ಮಾಡಬಾರದು ಅಂತ ಹೇಳಿದ್ದಾರೆ.
ಸರಿ,
ಬಟ್ ಇವತ್ತು ನಾವು ಕಾಣುವಂಥ ದೃಶ್ಯಗಳು ರಾಷ್ಟ್ರಕ್ಕೆ ಅಹಿತಕರವಾದಂಥ ಘಟನೆಗಳನ್ನೇ ರಾಜಕಾರಣಿಗಳು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಸರಿಯಲ್ಲ. ಭಾರತದ ಹಿತದೃಷ್ಟಿಯಿಂದ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಇಲ್ಲಿ ಇವತ್ತೊಂದು ಮಾತಾಡೋದು, ಹೊರದೇಶಕ್ಕೆ ಹೋಗಿ ಒಂದು ಮಾತಾಡೋದು, ನಮ್ಮ ಭಾರತದ ಬಗ್ಗೆ ಹೀಯಾಳಿಸೋದು ಇದು ಸರಿಯಲ್ಲ.
ಸರ್. ಸರಿ.
ಇವತ್ತು ಉದ್ಯೋಗದ ಬಗ್ಗೆ ಸಾಕಷ್ಟು ಮಾತುಗಳಿವೆ.
ಸರಿ ಸರ್.
ಆದರೆ ಅದನ್ನು ನಿಜವಾದ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನು ಸ್ಟಡಿ ಮಾಡಿ ಮಾತಾಡಬೇಕು. ಬರೀ ಅಧಿಕಾರಕ್ಕೆ ಬರೋ ಸಲುವಾಗಿ ಕೆಟ್ಟ ಮಾತಾಡೋದು ಸರಿಯಲ್ಲ. ಇವರು ಮಾತಾಡಬಾರ್ದು, ಅವರು ಮಾತಾಡಬಾರ್ದು. ಸತ್ಯವಾದಂಥ ಮಾತುಗಳನ್ನಾಡಿ ಜನರ ಮುಂದೆ ಇಟ್ಟು ಆರಿಸಿ ಬರಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು.
ಸರಿ ಸರ್. ಈಗ ಲಾಸ್ಟ್ ಮಂತ್ ಒಂದು ಘಟನೆ ಆಯ್ತು ರೀ ಸರ್, ವಿಧಾನಸೌಧದೊಳಗೆ ಒಬ್ಬರು MLC ಆರಿಸಿ ಬಂದರು. ಬಂದ ಕೂಡಲೇ ಅದು ಈಗ ಚರ್ಚಿತ ನ್ಯೂಸ್ ಅದ ರೀ ಈಗ ಎಲ್ಲ ಕಡೆ. ಅವರ ಒಂದು ಆರಿಸಿ ಬಂದ ಮೇಲೆ ಏನು ಮೆರವಣಿಗೆ ಮಾಡಿದ್ರು, ಕೂಗಿದ್ರು ಅಲ್ಲೇ ವಿಧಾನಸೌಧದಲ್ಲಿ ಅಂದರು. ಅದು ಅಲ್ಲ ಅಂತವರು ಐದವರು ಹೇಳಿದ್ರು. ಅದನ್ನ ನಂತರ ಟೆಸ್ಟಿಂಗ್ ಲ್ಯಾಬೊರೇಟ್ರಿ ಒಳಗೆ ಹೋಯ್ತು, ಇದಾಗಿ ಅವ್ರು ಅಂದಿದ್ದು. ಈ ಬೆಳವಣಿಗೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೆಯದು ಕೆಟ್ಟದ್ದು ಸರ್?
ಇದು ನಾವು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಕಾಲ.
ಸರಿ ಸರ್.
ಸೂಕ್ಷ್ಮವಾದಂಥ ಕಾಲದಲ್ಲಿ ಇವತ್ತು ಧರ್ಮಗಳ ಬಗ್ಗೆ ತುಷ್ಟೀಕರಣ ಏನು ನಡೀತಾ ಇದೆ ರಾಜಕಾರಣದಲ್ಲಿ, ಈ ತುಷ್ಟೀಕರಣ ಕೆಲಸ ಆಗಬಾರ್ದು. ಕಾರಣ ಏನು ಅಂದರೆ, ಭಾರತ ಏಕ ಅಖಂಡ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ದೇಶ. ನಮ್ಮ ಸಂವಿಧಾನ ಪ್ರಕಾರ ನಾವೆಲ್ಲ ಜಾತಿಗಳಿಗೆ ಸಮಾನವಾದಂಥ ಒಂದು ಹಕ್ಕನ್ನು ಕೊಟ್ಟಿದ್ದೇವೆ, ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ.
ಸರಿ ಸರ್.
ಆದರೆ ಅದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ.
ಸರಿ ಸರ್.
ಆದರೆ ಇವತ್ತಿನ ಒಂದು ವಾತಾವರಣದಲ್ಲಿ ಅದನ್ನು ಪುನರಾವಲೋಕನ ಮಾಡುವಂಥ ಕೆಲಸ ಆಗಬೇಕಾಗಿದೆ.
ಸರಿ ಸರ್.
ಯಾಕಂದರೆ ಯಾರಿಗೆ ನಾವು ಯಾವ ಒಂದು ಗ್ರೇಡನ್ನು ಕೊಟ್ಟು ನಾವು ಇವತ್ತು ಸಾಕ್ತಾ ಇದ್ದೇವೆ, ಯಾವ ಜನರಿಗೆ ಏನು ಅವಕಾಶಗಳನ್ನು ಕೊಡಬೇಕು, ಯಾವ ಜನಸಂಖ್ಯೆ ಎಷ್ಟಿದೆ, ಇವತ್ತು ಸೆನ್ಸಸ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹಾಂ ಸರ್. ಸರಿ ಸರ್.
ಬರೀ ಸೆನ್ಸಸ್ ಮಾಡಿ ಬಿಡುವಂಥದ್ದಲ್ಲ, ಅನೇಕ ಸಣ್ಣ ಜಾತಿಗಳಿವೆ ಇವತ್ತು, ಅವರಿಗೆ ಅಧಿಕಾರದ ಒಂದು ಯಾವ ಸೌಲಭ್ಯವೂ ಇಲ್ಲ.
ಹಾಂ ಸರ್.
ಅವರು ಶಾಸಕರಾಗುವಂಥ ಸೌಲಭ್ಯ ಇಲ್ಲ. ಯಾಕಂದರೆ ಇವತ್ತು ಜಾತಿ ಮೇಲೆ ಇಲೆಕ್ಷನ್ ಆಗ್ತದೆ.
ಸರಿ.
ಯಾರ ಜಾತಿ ಬಲಿಷ್ಠ ಇರ್ತದೆ ಅವ್ರು ಆರಿಸಿ ಬರ್ತಾರೆ, ಉಳಿದವರಿಗೆ ಆ ಅವಕಾಶನೇ ಲಭ್ಯ ಆಗೋದಿಲ್ಲ.
ಸರಿ.
ಆ ಅವಕಾಶ ಲಭ್ಯ ಆಗಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ಇವತ್ತು ನಾಮಕರಣ ಮಾಡುವಂಥದ್ದು, ಇವತ್ತು ಚುನಾಯಿತರ ಒಂದು ಸಂದರ್ಭವನ್ನು ಅವಕಾಶ ಮಾಡಿಕೊಡುವಂಥದ್ದು.
ಸರಿ.
ಈಗ ರಾಜ್ಯಸಭಾಕ್ಕೆ ನಾಸೀರ್ ಹುಸೇನ್ ಅನ್ನೋರನ್ನು ಮಾಡಿದರು. ನೀವು ಆಗಳ MLC ಅಂದ್ರಿ, ಅದು MLC ಅಲ್ಲ, ರಾಜ್ಯಸಭಾ. ಆ ರಾಜ್ಯಸಭಾಕ್ಕೆ ಮಾಡುವಂಥ ಸಂದರ್ಭದಲ್ಲಿ ಅವರು ಬೆಂಬಲಿಗರು ಬಂದು ಪಾಕ್ ಪರವಾದಂಥ ಏನು ಘೋಷಣೆಯನ್ನು ಕೂಗಿದರು.
ಹಾಂ ಸರ್.
ಇದು ನಿಜವಾಗಿಯೂ ಖೇದನೀಯ, ಖಂಡನಾರ್ಹ. ಯಾಕಂದರೆ ಇದನ್ನು ಮಾಡಬಾರ್ದು ಅವರು. ಯಾಕೆ ಮಾಡಿದ್ರು ಗೊತ್ತಿಲ್ಲ, ಅಥವಾ ಅವ್ರು ಮಾಡಿಸಿದ್ರು ಇವ್ರು ಮಾಡಿಸಿದ್ರು, ಅವೆಲ್ಲ ಇವತ್ತು ತನಿಖೆ ಆಗ್ತಾ ಇದೆ, ತನಿಖೆಯಲ್ಲಿ ಗೊತ್ತಾಗ್ತದೆ.
ಹಾಂ ಸರ್. ಹಾಂ ಸರ್.
ಬಟ್ ಅದು ಮಾಡಿದ್ದಂತೂ ತಪ್ಪು. ಆ ತಪ್ಪನ್ನು ಅವರು ಒಪ್ಕೋಬೇಕಾಗಿತ್ತು, ಒಪ್ಕೊಳ್ಳಿಲ್ಲ.
ಸರ್.
ಈ ತನಿಖೆಗೆ ಹೋಗುವಂಥ ಪರಿಸ್ಥಿತಿನೂ ಬರಬಾರದಾಗಿತ್ತು, ಬಂದಿದೆ, ದುರದೃಷ್ಟಕರ. ಇಂತಹ ವಾತಾವರಣ ದೇಶದ ಒಳಗೆ ಏನು ಬೆಳೀಲಿಕತ್ತಿದೆ, ಇದಕ್ಕೆ ಕಾರಣ ರಾಜಕಾರಣಿಗಳು. ಅವರೇನು ತುಷ್ಟೀಕರಣ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಅದು ಸರಿಯಲ್ಲ. ಆ ಹಾದಿಯನ್ನು ಬಿಟ್ಟು ಎಲ್ಲರೂ ಒಂದು, ನಮ್ಮ ಎಲ್ಲ ಜನಾಂಗವೂ ಒಂದು, ನಾವೆಲ್ಲ ಧರ್ಮದವರು ಒಂದು ಅನ್ನುವಂಥ ಒಂದು ಭಾವನೆ ನಾವು ಬೆಳೆಸಬೇಕು, ರಾಷ್ಟ್ರಭಕ್ತಿಯನ್ನು ಬೆಳೆಸಬೇಕು. ಇವತ್ತು ನೀವು ಆಶ್ಚರ್ಯ ಪಡ್ಬೋದು, ಒಬ್ಬ TVಯವರು ಒಂದು ಸಲ ಈ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಹೊರಗಡೆ ನಿಂತು ಹೊರಗೆ ಬರುವವ್ರನ್ನೆಲ್ಲ ಇಂಟರ್ವ್ಯೂ ಮಾಡುವಾಗ ಇವತ್ತೇನಿದೆ, ಏನು ವಿಶೇಷ ಅಂತ ಕೇಳಿದರೆ ಒಬ್ಬರಿಗೂ ಸ್ವಾತಂತ್ರ್ಯೋತ್ಸವ ಇವತ್ತು ದಿನಾಚರಣೆ ಅಂತ ಹೇಳುವವರು ಸಾವಿರಕ್ಕೊಬ್ಬರು ಸಿಕ್ಕರು.
ಹಾಂ ಸರ್. ಹಾಂ ಸರಿ ಸರ್.
ಆದ್ರೆ ಅವ್ರಿಗೆ ಗೊತ್ತೇ ಇಲ್ಲ, ಇದು ಇದು ನಡೆದ್ರಿ, ಒಳಗೆ ಅದು ನಡೆದ್ರಿ ಅಂತ ಹೇಳುವಂಥ ಪರಿಸ್ಥಿತಿ.
ಹ್ಞೂ ಹ್ಞೂ
ಅಂದರೆ ಸ್ವಾತಂತ್ರ್ಯೋತ್ಸವ ಎಂದು ಸಿಕ್ಕಿದೆ ಅದು ಗೊತ್ತಿಲ್ಲ, ನಮ್ಮ ಪ್ರಜಾಪ್ರಭುತ್ವ ದಿನ ಎಂದು ಅನ್ನೋದು ಗೊತ್ತಿಲ್ಲ, ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಮಾಹಿತಿ ಇಲ್ಲ, ನಮ್ಮ ಧರ್ಮದ ಹಬ್ಬಗಳಿಗೆ ಅವ್ರಿಗೆ ಮಾಹಿತಿ ಇಲ್ಲ.
ಹ್ಞೂ ಸರಿ ಸರಿ ಸರ್. ಹ್ಞೂ
ಇವೆಲ್ಲ ಸರಿಯಲ್ಲ. ಅಂದರೆ ಆ ಒಂದು ವಾತಾವರಣ ನಮ್ಮ ಸ್ವಾತಂತ್ರ್ಯ ನಂತರ ಬೆಳೆಸಬೇಕಾಗಿತ್ತು, ಅವರು ಬೆಳೆಸಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಹ್ಞೂ ಸರಿ ಸರ್.
ಇವತ್ತಿಗೂ ಈ ಸರ್ಕಾರಗಳು ಬಂದರೂ ಕೂಡ ಬೆಳೆಸುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು, ಆದರೆ ಮಾಡುವಂಥ ಪರಿಸ್ಥಿತಿ ಇಲ್ಲೇ ಕಂಡು ಬರ್ತಾ ಇಲ್ಲ.
ಮಾಡಬೇಕು.
ಇವರು ಕೂಡ ಅದನ್ನು ಆ ಸರ್ಕಾರ ಬಂದಾಗ ಪಠ್ಯಪುಸ್ತಕ ಬದಲಾವಣೆ ಮಾಡೋದು, ಈ ಸರ್ಕಾರ ಬಂದಾಗ ಪಠ್ಯಪುಸ್ತಕ ಬದಲಾವಣೆ.
ಸರಿ ಸರ್.
ನಾವು ಏನು ಕಲಿಸಿದ್ದೇವೆ ಪಠ್ಯದಲ್ಲಿ ನಮ್ಮ ದೇಶಭಕ್ತಿಯನ್ನು ಬೆಳೆಸುವಂಥದ್ದು ಕಲಿಸ್ಬೇಕು. ಇವತ್ತು ಮಕ್ಕಳಿಗೆ ಸಂಸ್ಕಾರವೂ ಕೂಡ ಇಲ್ಲ.
ಸರಿ. ಹ್ಞೂ
ನಾವೆಲ್ಲ ಹಿಂದೆ ಕಲಿ ಮುಂದೆ ನಿಮ್ಗೆ ಗೊತ್ತಿತ್ತು, ನಾವೆಲ್ಲ ಸಂಸ್ಕಾರಯುತವಾಗಿ ಶಾಲೆ ಕಲಿತವರು.
ಹಾಂ ಸರಿ. ಸರ್.
ಒಟ್ಟು ಇವತ್ತಿನ ಈ ಒಂದು ವಾತಾವರಣದಲ್ಲಿ ಪುಸ್ತಕ ಹುಳುಗಳಾಗಿ ಬೆಳೀತಾ ಇವೆ.
ಹಾಂ ಸರ್.
ಆ ಪುಸ್ತಕ ಬಿಟ್ಟರೆ ಬೇರೆ ಏನು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನೂ ಗೊತ್ತಾಗೋದಿಲ್ಲ, ಆ ಸಂಸ್ಕಾರ ಕಲಿಸೋದೇ ಇಲ್ಲ.
ಸಂಸ್ಕಾರ ಕಲಿಸೋದೇ ಇಲ್ಲ.
ಅದರಿಂದ ತಾಯಿ ಯಾರು ತಂದೆ ಯಾರು ಏನೂ ಗೊತ್ತಿಲ್ಲ. ತಾಯಿ ತಂದೆ ಬಿಡ್ತಾವೆ, ಬರೋ ಒಂದೊಂದು ಮೊಬೈಲ್ ತೊಗೊಂಡು ಇದು ಮಾಡ್ಕೊಂಡು ಕೊಡ್ತಾರೆ. ಹೀಗಾಗಿ ಸಂಸ್ಕಾರ ಅನ್ನೋದು ಹೋಗಿಬಿಟ್ಟಿದೆ.
ಕುಂತರು ಹೋಗಿಬಿಟ್ಟದ ಸರ್.
ಅದರಿಂದ ಪ್ರೀತಿ, ವಿಶ್ವಾಸ, ತಾಯಿ ತಂದೆ ಇದ್ರ ಬಗ್ಗೆ ನಮಗೇನೋ ಒಂದು ಪ್ರೇಮ ವಿಶ್ವಾಸ ಬರ್ತಾ ಇಲ್ಲ.
ಹಾಂ ಸರ್.
ಆ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅಂತ ತಿಳ್ಕೊಂಡು ನಾನು ಒಂದು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇನೆ.
ಸರಿ ಸರ್. ಈಗ ಸರ್, ನೀವು 50 ವರ್ಷ ನಿಮ್ಮ ಜೀವನದೊಳಗೆ ಹೊರದೇಶಕ್ಕೆ ಏನಾದರೂ ವಿಸಿಟ್ ಕೊಟ್ಟಿರಿ ಸರ್ ತಾವು?
ನಾನು 5 ದೇಶಗಳಿಗೆ ಭೇಟಿ ಕೊಡುವಂಥ ಒಂದು ಸಂದರ್ಭ ಬಂದಿತ್ತು.
ಹಾಂ ಸರ್.
ಅದಕ್ಕೆ ಕಾರಣ ಇಲ್ಲಿ ನಮ್ಮ ವಿಜಯಪುರದಲ್ಲಿ ಜಪಾನ್ ಏಷಿಯನ್ ಫ್ರೆಂಡ್ಶಿಪ್ ಸೊಸೈಟಿ ಅಂತ ಹೇಳಿ ಒಂದು ಸೊಸೈಟಿ ಇತ್ತು.
ಹಾಂ ಹಾಂ ಸರ್. ಹಾಂ
ಅದಕ್ಕೆ ನಮ್ಮ ಕುಂಬಾರ್ ಅಂತ ಹೇಳಿ ಒಬ್ಬರು ಅಧ್ಯಕ್ಷರಿದ್ದರು.
ಹಾಂ ಸರ್.
ಅವರು ನನಗೆ ಈ ಭಾರತೀಯ ಸಂಸ್ಕೃತಿ ಮತ್ತು ಭಾರತದ ಕೃಷಿ ಪದ್ಧತಿ, ಇಲ್ಲಿ ಅರಣ್ಯೀಕರಣ, ಇಲ್ಲಿ ಬಡತನ, ಈ ಕೆಲವು ಹಲವಾರು ವಿಷಯಗಳ ಬಗ್ಗೆ ಒಂದು ಮಾಹಿತಿಯನ್ನು ನೀವು ತೊಗೊಂಡು ಅಲ್ಲಿ ಪ್ರೆಸೆಂಟ್ ಮಾಡಿರಿ, ನಮ್ಮ ಜೊತೆಗೆ ಬರ್ರಿ, ಅಂದರೆ ನಮಗೆ ಕೆಲವು ಯೋಜನೆಗಳು ಲಭ್ಯ ಆಗ್ತಾವೆ ಅಂತ ಹೇಳಿದರು.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್. ಸರಿ ಸರ್.
ಆ ಪ್ರಕಾರ ನಾನು ಅವ್ರ ಜೊತೆಗೆ ಹೋಗಿ ಪ್ರತಿ ಬಾರಿಯೂ ಒಂದೊಂದು ದೇಶದಲ್ಲಿ ಒಂದೊಂದು ಸಭೆಯಲ್ಲಿ ಒಂದೊಂದು ವಿಷಯಗಳನ್ನು ನಾನು ಮಂಡಿಸಿದಾಗ ವಿಜಾಪುರಕ್ಕೆ ಶೌಚಾಲಯಗಳನ್ನು ಕೊಡುವಂಥ ಒಂದು ಯೋಜನೆ ನಿರ್ಮಾಣ ಆಯಿತು, ವಿಜಾಪುರಕ್ಕೆ ಕೊಳವೆ ಬಾವಿ ಕೊಡುವಂಥ ಯೋಜನೆ ನಿರ್ಮಾಣ ಆಯಿತು, ವಿಜಾಪುರದಲ್ಲಿ ಅರಣ್ಯೀಕರಣ ಮಾಡುವಂಥ ಯೋಜನೆ ನಿರ್ಮಾಣ ಆಯಿತು, ವಿಜಾಪುರದಲ್ಲಿ ಉತ್ತಮ ಶಿಕ್ಷಣ ಕೊಡುವಂಥ ಒಂದು ಯೋಜನೆ ನಿರ್ಮಾಣ ಆಯಿತು.
ಹಾಂ ಸರ್. ಹಾಂ ಸರ್. ಸರಿ. ಹಾಂ
ಅವರು ಈ ವಿಜಾಪುರದಲ್ಲಿ ಸುಮಾರು 50-60 ಹಳ್ಳಿಗಳಲ್ಲಿ ಪೈಲಟ್ ಪ್ರೋಗ್ರಾಮ್ ಅಂತೇಳಿ ಟಾಯ್ಲೆಟ್ಸ್ ಕಟ್ಟಿಸಿದ್ರು ಅವರು.
ಹಾಂ ಸರ್.
ಅದನ್ನು ಮುಂದೆ ನಮ್ಮ ಈಗೇನು ನಾವು ಟಾಯ್ಲೆಟ್ ಕಟ್ತಾ ಇದ್ದೇವೆ ಅಂತಹದೇ ಮಾದರಿ ಬಹಳ ಚೀಪ್ ರೇಟ್ನಲ್ಲಿ ಕಟ್ಟುವಂಥದ್ದು ಒಂದು ವೆಚ್ಚದಲ್ಲಿ ನಿರ್ಮಾಣ ಮಾಡುವಂಥದ್ದನ್ನು ತೋರಿಸಿಕೊಟ್ರು ಅವರು.
ಹಾಂ ಸರ್. ಹಾಂ ಸರ್. ಸರಿ ಸರ್.
ಅದರಂತೆ ಇವತ್ತು ಅವರು ಶಿಕ್ಷಣ ಯಾವ ರೀತಿ ಕಲಿಸಬೇಕು ಅನ್ನುವಂಥದ್ದು ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ತಮ್ಮದೇ ಆದಂಥ ಒಂದು ಜಾಗ ಖರೀದಿ ಮಾಡಿ ಅಲ್ಲಿ ಅವರು ಹೈಸ್ಕೂಲ್ ಒಂದು ಕಟ್ಟಿದ್ದಾರೆ, ಅದನ್ನು ನಾವು ನೋಡ್ಬೋದು.
ಸರಿ ಸರ್. ಹಾಂ
ಆಮೇಲೆ ಕೊಳವೆ ಬಾವಿ, ಎಲ್ಲೆಲ್ಲಿ ನೀರಿನ ತೊಂದರೆ ಇತ್ತು ಅಲ್ಲಿ ಕೊಳವೆ ಬಾವಿ ತೋಡಿ ನೀರನ್ನು ಕೊಡುವಂಥದ್ದು ಬಂತು.
ಸರಿ.
ಅರಣ್ಯ ಬೆಳೆಸುವಂಥದ್ದು.
ಹ್ಞೂ
ಇವತ್ತು ನಾವು ಆ ಭಾಗದಲ್ಲಿ ಹೋದರೆ ಉಕ್ಲಿ ಅಲ್ಲೆಲ್ಲ 10-10 ಎಕರೆ 20 ಎಕರೆ ಥಿಕ್ ಫಾರೆಸ್ಟ್ ಮಾಡಿದ್ದಾರೆ ಅವರು.
ಹಾಂ ಸರ್.
ಅದನ್ನು ಅವ್ರು ಮಾಡಿ ತೋರಿಸಿದ್ರು ಹೆಂಗೆ ಮಾಡ್ಬೇಕು ಅನ್ನೋದು.
Yes sir, yes sir.
ಈ ರೀತಿ ನಾವು ಬೆಳೆಸುವಂಥದ್ದು ಒಂದು ಕಾರ್ಯವನ್ನು ನಾನು ಅಲ್ಲಿ ಅಧ್ಯಯನ ಮಾಡಲಿಕ್ಕೆ ಹೋಗಿ ಏನು ಪೇಪರ್ ಪ್ರೆಸೆಂಟ್ ಮಾಡಿದ್ದೆ, ಅದರ ಲಾಭ ಮಾತ್ರ ಆಗಿದೆ.
ಸರಿ ಸರ್. ಸರ್,
ಇನ್ನೂ ನನಗೆ ಅಂಥ ಅನೇಕ ಸಂದರ್ಭಗಳು ಬರ್ತಿದ್ದು, ಬಟ್ ನಾನು ಮುಂದೆ ಹೋಗುವಂಥದ್ದು ಇದು ಸಿಚುವೇಶನ್ ಬರಲಿಲ್ಲ. ನನ್ನ ಜವಾಬ್ದಾರಿ ಜಾಸ್ತಿ ಆಗಿದ್ದರಿಂದ ನಾನು ಹೊರಗೆ ಹೋದ ದೇಶಕ್ಕೆ ಹೋಗುವಂಥದ್ದನ್ನು ಕ್ಲೋಸ್ ಮಾಡಿದೆ. ಅಮೇರಿಕಕ್ಕೆ ಹೋಗುವಂಥ ಒಂದು ಪರಿಸ್ಥಿತಿ ಇತ್ತು, ಬಟ್ ನಾನು ಹೋಗಲಿಲ್ಲ ಅಲ್ಲಿ.
ಹೌದು ಸರ್. ಈಗ ನೀವು ಹೊರದೇಶಕ್ಕೆಲ್ಲ ತಿರುಗಾಡಿದ್ರಿ ಮಾಡಿರಿ, ನಿಮ್ಮ 50 ವರ್ಷ ಜೀವನದೊಳಗೆ ನೀವು ರಾಜಕೀಯದ ಬಗ್ಗೆನೇ ಬರಿತಾ ಬಂದಿರ, ರಾಜಕೀಯ ಏರುಇಳಿತಗಳನ್ನ ಬರೆದ. ಸರ್, ಜಗತ್ತಿನೊಳಗೆ ಅತಿ ಶ್ರೇಷ್ಠ ಪ್ರಜಾಪ್ರಭುತ್ವ ದೇಶ ಅನ್ನೋದು ನಿಮ್ಮ ಯಾವಾಗ ನಿಮ್ಮ ತಲೆಯೊಳಗೆ ಬಂದಂತ?
ನನ್ನ ಇವತ್ತಿನ ಒಂದು ಅಧ್ಯಯನದೊಳಗೆ ಭಾರತನೇ ಉತ್ತಮವಾದಂಥ ಪ್ರಜಾಪ್ರಭುತ್ವ ದೇಶ ಅಂತ ನಾನು ತಿಳ್ಕೊಂಡಿದ್ದೀನಿ.
Very good sir.
ಯಾಕಂದರೆ ಇವತ್ತು ಅಂಬೇಡ್ಕರ್ ಅವರು ಹಾಕಿದಂಥ ಅನೇಕ ವಿಷಯಗಳು ನಾವು ನೋಡಿದಾಗ ಎಲ್ಲೇ ಏನೇ ಮಾಡಿದರೂ ನಮ್ದು ಅಳಿಯಾಡೋದಿಲ್ಲ.
ಹಾಂ ಸರ್.
ಇವತ್ತು ಅನೇಕ ದೇಶಗಳನ್ನು ನೋಡೇವು.
ಹಾಂ.
ರಷ್ಯಾ ದೇಶ ಛಿದ್ರ ಛಿದ್ರ ಆಗಿ ಹೋಯಿತು, ಪಾಕಿಸ್ತಾನ ಅಂತ ನಮ್ಮ ಕಣ್ಣೆದುರಿಗೆ ಛಿದ್ರ ಆಗ್ತಾ ಇದೆ.